ಪೆದ್ದನಪಾಳ್ಯದಲ್ಲಿ ಹುಡುಗ ಪಾಪ ಬಟ್ಟೆ ಏನು ಇಲ್ಲದೆ ನಿರ್ಜನ ಪ್ರದೇಶದಲ್ಲಿ ಬುಡ್ಬುಡಿಗೆ ಕೂತಿದ್ರಂತೆ. ಸೊ ಇಮಿಡಿಯೇಟ್ ಆಗಿ ಅವರು ಅವ್ರನ್ನ ರಕ್ಷಣೆ ಮಾಡಿ ಆ, ತಾವರೆಕೆರೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ಲೆಟರ್ ಕೂಡ ಮಾಡ್ಕೊಂಡು ಆ janasnehi ಆಶ್ರಮಕ್ಕೆ ಕರ್ಕೊಂಡ್ ಬಂದಿದ್ದಾರೆ.
என் பேர் தாங்க தூங்குறதுங்க.
ನಿದ್ದೆ ಮಾಡೋ ಊರು.
ಹೆಸರು ನಿದ್ದೆ ಮಾಡೋದು, ಊರು ನಿದ್ದೆ ಮಾಡೋದು.
ಇದೊಂಥರ ಚೆನ್ನಾಗೈತಲ್ಲ ಹೆಸರು. ಅವ್ರ ಹೆಸರು ಬಂದ್ಬಿಟ್ಟು ನಿದ್ದೆ ಮಾಡೋದಂತೆ, ಊರ ಹೆಸರು ನಿದ್ದೆ ಮಾಡೋದಂತೆ. ನಮ್ ಕರ್ನಾಟಕಕ್ಕೆ ಬಂದಿದ್ದಾರೆ ಅಂದ್ರೆ ನಮ್ಮ ಮನೆ ಮಕ್ಕಳ ತರ. ಸೊ ರಕ್ಷಣೆ ಮಾಡ್ಬೇಕಾದ್ರೆ ನಮ್ಮೆಲ್ಲರೂ ಹೊಣೆ. ಸೊ ಅಷ್ಟೇ. ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಪಾಪ ಈ ವ್ಯಕ್ತಿ ಯಾರಂತ ಗೊತ್ತಿಲ್ಲ, ಕೇವಲ ಇನ್ನು ಇಪ್ಪತ್ತೈದರಿಂದ ಒಂದು ಮೂವತ್ತು ವರ್ಷ ವಯಸ್ಸು ಇರ್ಬೋದು. ಸೊ ಈ ಹುಡುಗ ಬಂದ್ಬಿಟ್ಟು ರಸ್ತೆಯಲ್ಲಿ ಸಾರ್ವಜನಿಕರಿಗೆಲ್ಲ ತೊಂದರೆ ಕೊಡ್ತಾ ಇದ್ರು, ಅನಾಥವಾಗಿ ಮಲಗಿದ್ರು ಅಂತ ಹೇಳ್ತಾ ಇದ್ದಾರೆ.
ಅದೇ
ಆ, ಸ್ನೇಹಿತರೆ, ಇವ್ರು ಯಾರು ಏನು ಅಂತ ಸರಿಯಾದ ಮಾಹಿತಿ ಇಲ್ಲ.
ಚಪ್ಪಲಿ ಇದೆ
ಸೊ ನೋಡೋಣ, ವಿಚಾರಣೆ ಮಾಡೋಣ ಯಾವ ಊರು ಏನು ಅಂತ. ಆಯ್ತು ಬ್ರದರ್, ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀರಾ?
ಅಣ್ಣ. ನಮಸ್ತೆ ಅಣ್ಣ. ಹ್ಞೂ ಅಣ್ಣ, ಚೆನ್ನಾಗಿದೆ ಅಣ್ಣ.
ನಮಸ್ತೆ.
ಪೆದ್ದಂಪಾಳ್ಯದಿಂದ
ಗೊತ್ತು ಗೊತ್ತು. ಯಾರು ಈ ಹುಡುಗ?
ಅಣ್ಣ. ಪೆದ್ದಂಪಾಳ್ಯದಲ್ಲಿ ಮಾಮೂಲಿ ತೋಪತ್ರ ಕೂತಿದ್ದ ಅಣ್ಣ.
ಹಾ ಹಾ
ಮಾಮೂಲಿ ಬಟ್ಟೆ ಏನೂ ಇರಲಿಲ್ಲ, ಕೂಗಾಡ್ತಿದ್ದ. ಹೋಗೋ ರೋಡಲ್ಲಿ ಬರಲ್ಲೆಲ್ಲ ಕೂಗಾಡ್ತಿದ್ದ
ಬನ್ನಿ, ಮೇಲೆ ಕರ್ಕೊಂಡು ಹೋಗೋಣ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಮೊದಲನೇದಾಗಿ ಸಂತೋಷ್ ಅಣ್ಣ ಅವ್ರಿಗೆ ಧನ್ಯವಾದ ತಿಳಿಸಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಪೆದ್ದನಪಾಳ್ಯದಲ್ಲಿ ಹುಡುಗ ಪಾಪ ಬಟ್ಟೆ ಏನು ಇಲ್ಲದೆ ನಿರ್ಜನ ಪ್ರದೇಶದಲ್ಲಿ ಬುಡ್ಬುಡಿಗೆ ಕೂತಿದ್ರಂತೆ. ಸೊ ಇಮಿಡಿಯೇಟ್ ಆಗಿ ಅವರು ಅವ್ರನ್ನ ರಕ್ಷಣೆ ಮಾಡಿ ಆ, ತಾವರೆಕೆರೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ಲೆಟರ್ ಕೂಡ ಮಾಡ್ಕೊಂಡು ಆ janasnehi ಆಶ್ರಮಕ್ಕೆ ಕರ್ಕೊಂಡ್ ಬಂದಿದ್ದಾರೆ. ಅಣ್ಣ, ಎಲ್ಲಿ ಸಿಕ್ಕಿದ್ರು ಇವರು?
ಅಣ್ಣ. ಪೆದ್ದಂಪಾಳ್ಯ ತೋಪತ್ರ ಇದ್ರು ಸ್ಮಶಾನದ ಹತ್ರ.
ಹಾ
ನಾನು ಗಾಬರಿಯಾಗಿ ಒಂದು ಫೋನ್ ಹಾಕಿದೆ ಸೀನುಗೆ.
ಹಾ
ಸೀನು ಫೋನ್ ಹಾಕಿದ ತಕ್ಷಣ ಹಿಂಗೆ ಆಗೋಗ್ಬಿಟ್ಟೈತೆ ಬಾ, ಏನು ಮಾಮೂಲಿ ಒಂದು ಅಂಡರ್ವೇರ್ ಒಂದು ಹಾಕಿದ್ರು ಅಷ್ಟೇ ಅಣ್ಣ, ಇನ್ನೇನು ಹಾಕಿರ್ಲಿಲ್ಲ. ಫೋನ್ ಹಾಕಿದ ತಕ್ಷಣ ಬಂದೆ, ಅವ್ನು ಬಂದ ಏನೋ ಒಂದು ವ್ಯವಸ್ಥೆ ಮಾಡ್ಕೊಂಡು ಸ್ಟೇಷನ್ ಹತ್ರ ಹೋದೆ. ಸ್ಟೇಷನ್ ಹತ್ರ ಹೋಗಿ ನಿನ್ನ ಹೆಸರು ಹೇಳಿದೆ.
ಹಾ
ಹೆಸರು ಹೇಳಿದ ತಕ್ಷಣ ಇಮಿಡಿಯೇಟ್ಲಿ ಲೆಟರ್ ಎಲ್ಲ ಕ್ಲಿಯರ್ ಆಯಿತು. ಆಗಿದ ತಕ್ಷಣ ಇಮಿಡಿಯೇಟ್ಲಿ ಎಲ್ಲ ಕ್ಲಿಯರ್ ಆಗಿದ ತಕ್ಷಣ ಅವ್ರು ಹೇಳಿದ್ರು ಫೋಟೋ ತಗೋಬೇಕು ಅಂತ ಹೇಳಿದೆ. ಅವ್ರು ಏನು ಬೇಡ, ನಾನು ಲೆಟ್ರ್ ಕೊಟ್ಟಿದ್ದೀವಿ ಸಾಕು, ಅಲ್ಲಿ ಹೋಗಿ ಅಂದ್ರು.
ಹಾ thank you thank you.
ಇಮಿಡಿಯೇಟ್ಲಿ ನಿಮ್ಮ ಹತ್ರ ನಿಮ್ಗೆ ಫೋನ್ ಮಾಡ್ಕೊಂಡು ಬಂದೆ ಅಣ್ಣ.
ಇವ್ರು kannada ಬರುತ್ತಾ ಅಣ್ಣ?
ಏನು ಬರಲ್ಲ ಅಣ್ಣ, ನಮಗೂ ನಾವು ಏನು ಮಾತಾಡ್ಲಿಲ್ಲ ಅಣ್ಣ.
ಹೆಸರೇನು ನಿಮ್ದು? ಮಲಗ್ಬೇಕಾ? ಎನ್ನ ಪೇರೇನಾ?
வினோத் அண்ணா.
ವಿನೋದ್. ಎಂದ ಊರು?
தூங்குறதுக்கு போகிறேண்ணா.
ಎಂದ ಊರು? ಏನೋ kannada ತಮಿಳು ಸರ್, ತಮಿಳು ಬರುತ್ತಾ ಸರ್?
ತಮಿಳ್ ತಮಿಳ್ ಅಣ್ಣ ಅವರು.
ತಮಿಳು ಬರುತ್ತಾ ನಿಮ್ಗೆ? ಬನ್ನಿ ಸರ್, ಮಾತಾಡ್ಸಿ.
ಮಾಮೂಲಿ ಹೋಗೋರು ಬರೋರ್ಗೆಲ್ಲ ಹಿಂಸೆ ಕೊಡ್ತಿದ್ರಣ್ಣ ಅವರು.
ಯಾರು?
ರೋಡಲ್ಲಿ ಹೋಗೋರು ಬರೋರ್ಗೆಲ್ಲ ಕೂಗಾಡ್ತಿದ್ರಣ್ಣ.
ஆ தம்பி தானா, பேர் தூங்குறது.
சொல் சொல்றது இல்ல, பேர் சொல்றது இல்லையா?
ஒன்னு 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 பேர் என்னப்பா?
என் பேர் தாங்க தூங்குறதுங்க.
தூங்குறதா? எந்த ஊரு உங்களுது?
அதான் தூங்குறது போகிறதுங்க.
தூங்குற ஊரு.
ಹಂಗಂದ್ರೆ ಏನಂತ?
ನಿದ್ದೆ ಮಾಡೋದು ಅಂತ.
ನಿದ್ದೆ ಮಾಡೋ ಊರು.
ಹೆಸರು ನಿದ್ದೆ ಮಾಡೋದು, ಊರು ನಿದ್ದೆ ಮಾಡೋದು.
ಅವ್ರ ಹೆಸರು ನಿದ್ದೆ ಮಾಡೋದಂತೆ.
ಇವತ್ತರ ಚೆನ್ನಾಗೈತಲ್ಲ ಹೆಸರು. ಅವ್ರ ಹೆಸರು ಬಂದ್ಬಿಟ್ಟು ನಿದ್ದೆ ಮಾಡೋದಂತೆ, ಊರ ಹೆಸರು ನಿದ್ದೆ ಮಾಡೋದಂತೆ.
ಹ್ಮ್ ಹ್ಮ್
ಕರೆಕ್ಟ್ ಸೊಲ್ಲೋಣ ಇಪ್ಪ ಸರ್ ಪೊಲೀಸು ಇಪ್ಪ ಸಲ್ಲಿಲ್ಲೇನೆ ಹೇಳಿ ಅಣ್ಣ, ಮಾತಾಡ್ಸಿ.
சார் அதான் நான் என்ன பண்ண போகிறேன்?
ಸರಿ.
ಸ್ವಲ್ಪ கரெக்டா சொல்லு. எந்த ஊர் வந்து உன் பேர் சொல்லு. எங்கிருந்தா வந்து இருக்கிற?
அதான் நீங்களே சொல்லிட்டீங்களா, அப்புறம் நான் என்ன சொல்கிறது?
என்னன்னுட்டு
நான் அதுதான் வர மாட்டேங்குது.
ನೀ ಅಪ್ಪನ ಹೆಸರು ಅಮ್ಮನ ಹೆಸರು?
உங்க அப்பா உங்க அப்பா பேர் என்ன?
அப்பா எல்லாருமே அப்பா தான்.
ஆ, அம்மா?
நீ சொன்னதான்ப்பா நான் சொல்ல முடியும். சொல்லு, நான் ஒன்றும் சொல்ல முடியாது.
சாப்பிட்டீங்களா?
சாப்பிட வேணாம், தூங்கலான்னு போயிட்டு இருக்கேன்.
ಎಂದ ಊರು?
இதே ஊர் தான் தூங்க போயிட்டு இருக்கேன்.
ಸ್ನೇಹಿತರೆ, ಇವರು ಬಂದು ಒಂದ್ ಇಪ್ಪತ್ ಇಪ್ಪತ್ತೆರಡು ವರ್ಷ ವಯಸ್ಸಿರ್ಬೋದು. ಮಾನಸಿಕ ಅಸ್ವಸ್ಥರು ಅಂತ ಅನಿಸ್ತಾ ಇದೆ. ಅವ್ರ ಮಾತೆಲ್ಲ ಕೇಳ್ತಾ ಇದ್ರೆ, ನಾವ್ ಹೇಳಿದ್ದೆ ನಮ್ಗೆ ರಿಪೀಟ್ ಹೇಳ್ತಾ ಇದಾರೆ.
தெரியாது
ಹ್ಮ್
ಸೊ ದಯವಿಟ್ಟು, ಮತ್ತೆ ಇವರು ತಮಿಳ್ನಾಡು ಮೂಲದವರು ಅಂತ ಪಕ್ಕ ಗೊತ್ತಾಗ್ತಾ ಇದೆ. ಇವರು ಕನ್ನಡ ಬರಲ್ಲ, ತಮಿಳ್ನಾಡು ಮೂಲದವರು.
ಹೌದಣ್ಣ.
ಒಂದ್ ಇಪ್ಪತ್ ಇಪ್ಪತ್ತೈದು ವರ್ಷ ಆಗಿರುತ್ತೆ. ಸೊ ದಯವಿಟ್ಟು ಈ ವಿಡಿಯೋ ನೋಡೋಂಥವ್ರು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ.
என்னடா நான்
ಸರ್, ನೀವೇನ್ ಹೇಳ್ತೀರಾ ಸಾರ್ವಜನಿಕರಿಗೆ ಈ ತರದೊಂದು ಮಿಸ್ಸಿಂಗ್ ಅಂದ್ರೆ ಇವರು ಮಿಸ್ ಆಗಿ ಬಂದಿರ್ಬೋದು, ಅಥವಾ ರೋಡಲ್ಲಿ ಈಗ ಅನಾಥವಾಗಿ ಮಲಗ್ತಾರೆ, ಬಟ್ಟೆ ಗಿಟ್ಟೆ ಇಲ್ಲದೆ, ಇಪ್ಪತ್ತೆರಡು ವರ್ಷ ವಯಸ್ಸು ಅವ್ರಿಗೆ.
ஆ
ಸೊ ಜನಕ್ಕೆ ಏನ್ ಹೇಳ್ತೀರಾ?
ನೋಡಿ, ಇಲ್ಲಿ ಏನಾಗಿದೆ ಅಂದ್ರೆ ಈತನ ವಯಸ್ಸು ಅಮ್ಮ ಅಂದ್ರೆ ಒಂದು ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ಇರ್ಬೋದು.
அம்மா.
ಮಾನಸಿಕ ಅಸ್ವಸ್ಥ ಇದ್ದಾನೆ ಅಂತ ಮೇಲು ನೋಟಕ್ಕೆ ಕಾಣ್ತಾ ಇದೆ. ಬಹುಶಃ ಮನೆಯಿಂದ ಆ, ದಾರಿ ತಪ್ಪಿ ಬಂದಿರ್ಬೋದು, ಅಥವಾ ಇನ್ಯಾರ ಜೊತೆಲೋ ಎಲ್ಲೋ ಪ್ರಯಾಣ ಮಾಡಿಕೊಂಡು ಒಂದು ಒಂದು ಪ್ರಾಂತ್ಯದಿಂದ ಮತ್ತೊಂದು ಪ್ರಾಂತ್ಯಕ್ಕೆ ಬಂದಿರ್ಬೋದು.
ಮಿಸ್ ಆಗಿದೆ
ಇದನ್ನ ಸಂಬಂಧಪಟ್ಟ ಠಾಣೆಯವರು ಕೂಡ ಈತ ಈತನ ಮಾಹಿತಿ ತಗೊಂಡು ಅದನ್ನ ಆ, ಆದೇಶನ ಹೊರಡಿಸ್ತಾರೆ.
என்ன குத்துறாங்க? நான் என்ன சொல்றது?
ಇ- ಇ- ಏನ್, ಆ, ಎಲ್ಲೆಲ್ಲಿಗೆ ಕಳಿಸ್ಬೇಕು ಇವ್ರ ಮಾಹಿತಿನ, ಅದನ್ನ ತನಿಖೆ ಮಾಡ್ತಾರೆ. ಆದ್ರೆ ಅಲ್ಲಿವರೆಗೂ janasnehi ಆ, ಆಶ್ರಮದಲ್ಲಿ ಇವ್ರನ್ನ ನೋಡ್ಕೊಳ್ತಾರೆ ಸುರಕ್ಷಿತವಾಗಿ ಅನ್ನೋ ಒಂದು ನಂಬಿಕೆ ನನಗೆ ಅಪಾರವಾಗಿದೆ.
ಆಶ್ರಮದಲ್ಲಿ ಇರ್ತಾರೆ.
ಬುದ್ಧಿ ಏನಿಲ್ಲ ಅಣ್ಣ ಅವ್ರಿಗೆ, ಬುದ್ಧಿ ಏನು ಅಷ್ಟೇನಿಲ್ಲ.
ಹಾ, ಬುದ್ಧಿ ಅದೇ ಸ್ವಲ್ಪ ಮೆಂಟಲಿ ಅಪ್ಸೆಟೆಡ್ ಇದ್ದಾರೆ.
ಹ್ಮ್
ದಯವಿಟ್ಟು ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ.
ಎಲ್ಲರೂ ಶೇರ್ ಮಾಡಿ.
ಇವರು ಆದಷ್ಟು ತಮಿಳ್ನಾಡು ಮೂಲದವರು ಅಂತ ನಮಗನ್ನಿಸ್ತಾ ಇದೆ. ಈ ವಿಡಿಯೋನ ಶೇರ್ ಮಾಡಿದ್ರೆ ಅವ್ರ ವಾರಸ್ದಾರ ಯಾರಾದ್ರೂ ಪತ್ತೆ ಆಗ್ಬೋದು.
என் மூஞ்சி தாண்டா தூக்கி கட்டினாலும் அப்படி தாண்டா இருக்கும்.
ನೋಡು,
ಹಾ, ಅದೇನೋ ಹೇಳ್ತಾರೋ ನಮ್ಗೆ ಅರ್ಥ ಆಗ್ತಿಲ್ಲ.
ಹ್ಮ್
ಸೊ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
மார்வாடியா அவன் அண்ணன், அவன் என்னடா சொல்றான்?
ಶನೇಶ್ವರ.
மார்வாடியா? அது கடையில் தாண்டா இருக்கும், வேற எங்கேயும் தேட முடியாது.
ಎನ್ನ ವೇಲೆ ಪನ್ರಿ?
அதான் மார்வாடி தான் அவன் இருப்பான்.
ಹಾ, ನಾನ್ ತಮಿಳು ಬರಲ್ಲ, ನಾನು ಏನ್ ಮಾಡ್ಲಿ?
நான் வெளியே சுற்றின்னு தூங்கணும்.
தம்பி கல்யாணம் யாருக்கா?
அதான் உனக்கே ஆகிடும், நீ தொட்டு தொட்டே பண்ணு.
ನಿನಗೆ ಆಗುತ್ತೆ ಅಂತಾನೆ.
ಬೇಜಾರ್ ಮಾಡ್ಕೋಬೇಡಿ ಸರ್.
ಇಲ್ಲ ರೀ, ಮಾನಸಿಕ ಅಸ್ವಸ್ಥರು ಪಾಪ, ಅವ್ರು ಏನ್ ಮಾತಾಡ್ತಾರೆ ಅವ್ರು
ಏನಿಲ್ಲ ಅಣ್ಣ, ತೋಪ ಹತ್ರ ಸ್ಮಶಾನದ ಹತ್ರ ಕೂತಿದ್ರಣ್ಣ.
ನಿಮ್ಗೆ ಯಾವ್ದು ಹೇಳ್ತಾರೆ
சொன்ன குத்திட்டான் பாரு, அதே சாய் பூ அதுலேயே
ಸರ್? ನಾವ್ ಏನಾದ್ರು ಮಾತಾಡಿದ್ರೆ ಅದಕ್ಕೆ ರಿಯಾಕ್ಟ್ ಆಗಿ ನಾವ್ ಏನ್ ಹೇಳ್ತೀವಿ ಅದನ್ನೇ ಉಲ್ಟಾ ಹೇಳ್ತಾ ಇದಾರೆ.
ಹಾ ಹೌದು. ಹ್ಮ್.
ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬೇಡಿ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ಯಾವ ಊರಾದ್ರೇನು, ಯಾವ ರಾಜ್ಯ ಆದ್ರೇನು, ಯಾವ ಭಾಷೆ ಆದ್ರೇನು, ನಮ್ ಕರ್ನಾಟಕಕ್ಕೆ ಬಂದಿದ್ದಾರೆ ಅಂದ್ರೆ ನಮ್ಮ ಮನೆ ಮಕ್ಕಳ ತರ. ಸೊ ರಕ್ಷಣೆ ಮಾಡ್ಬೇಕಾದ್ರೆ ನಮ್ಮೆಲ್ಲರೂ ಹೊಣೆ. ಸೊ ಅಷ್ಟೇ.
உனக்கே
ನನಗೆ ಗೊತ್ತಿರೋದು ಜಾತಿ ಭಾಷೆ ಅದೆಲ್ಲ ಗೊತ್ತಿಲ್ಲ, ಮಾನವೀಯತೆ ಒಂದೇ ನಮ್ಗೆ ಅರ್ಥ ಆಗಿರೋದು, ಗೊತ್ತಾಗಿರೋದು. ಸೊ ನಾವೆಲ್ಲ ಮನುಷ್ಯರು, ಪ್ರತಿಯೊಂದು ಮನೇಲೂ ಮನುಷ್ಯತ್ವ ಹುಟ್ಟಿದ್ರೆ ಸಾಕು, ನಾವೆಲ್ಲರೂ ಸುರಕ್ಷಿತವಾಗಿರ್ಬೋದು. ಇವರು ರಾಜ್ಯ ಯಾವ್ದಾಗಿದ್ರು ಪರವಾಗಿಲ್ಲ, ನಾವು ಅವ್ರನ್ನ ಸೇಫ್ ಆಗಿ ಕಾಪಾಡಿ ಅವ್ರ ಮನೆಗೆ ತಲುಪಿಸಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಆದಷ್ಟು ಬೇಗ ಅವ್ರ ಮನೆಯವ್ರ ಪತ್ತೆ ಆಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಹಾಗೆ ನಮ್ಮ ಸಂತೋಷ್ ಅಣ್ಣವ್ರಿಗೆ, ಅವ್ರ ಸ್ನೇಹಿತರಿಗೆ, ನಮ್ಮ
ஓடி ஓடி.
ಬ್ರದರ್ಗೆ ಒಳ್ಳೇದಾಗ್ಲಿ. Thank you so much. ಒಳ್ಳೇದಾಗ್ಲಿ, ನಮಸ್ಕಾರ.